Hi hello welcome back to our YouTube channel. Last ವಿಡಿಯೋದಲ್ಲಿ ಚಿಕ್ಕಪೇಟೆಗೆ ಹೋಗಿದ್ದೀನಿ ಅಂತ ಹೇಳಿದ್ರಲ್ಲ, ನೀವು ನೋಡಿದ್ರ ವ್ಲಾಗು. ಬಟ್ ಏನೆಲ್ಲ ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಬನ್ನಿ, ನಾನು ಚಿಕ್ಕಪೇಟೆಯಿಂದ ಏನೆಲ್ಲ ತಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟು ಹೋದ ತಕ್ಷಣ ನಾನು ಪರ್ಚೇಸ್ ಮಾಡಿದ್ದು ನಮ್ಮ ಚೆಸ್ಸಿಗೆ ಹಬ್ಬದ ದಿನ ಹಾಕಕ್ಕೆ. ನೋಡಿ, ಡಾಬು ಚೆನ್ನಾಗಿದೆ ಅಲ್ಲ? ಚೆಸ್ಸಿಗಂತಾನೆಲ್ಲ, ಇದು ನನಗೂ ಆಗುತ್ತೆ. ನಾನು ಹಾಕೊಂಡು ನೋಡಿದೆ, ನನಗೂ ಆಗುತ್ತೆ, ಇಬ್ಬರಿಗೂ ಯೂಸ್ ಆಗುತ್ತೆ. ಹೋದ ತಕ್ಷಣ ಪರ್ಚೇಸ್ ಮಾಡಿದ್ದಿದೆ ಡಾಬು. ನಂಗಂತೂ ತುಂಬ ಇಷ್ಟ ಆಯ್ತು. ಅವಳಿಗೆ ಹಾಕಿದ್ರೆ ತುಂಬ ಖುಷಿ ಪಟ್ಲು, ಚೆನ್ನಾಗೂ ಕಾಣಿಸ್ತಾ ಇತ್ತು ಅವಳಿಗೆ. ನೋಡಿ, ನೆಕ್ಸ್ಟ್ ರಂಗೋಲಿ, ಇದು ಪ್ಲೇಟ್ಸ್ ಟೈಪು. ಇದು ಹಿಂಗೆ ಪ್ಲೇಟ್ ಇಟ್ಬಿಟ್ಟು ಮೇಲೆ ರಂಗೋಲಿ ಪುಡಿ ಹಾಕ್ಬಿಟ್ರೆ ನೋಡಿ ಈ ಥರ ಡಿಸೈನ್ ನೀಟಾಗಿ ಬರುತ್ತೆ. ಅವು ತ್ರೀ ತಗೊಂಡೆ, ಹೊಸ್ಲಾತ್ರ ಹಾಕಕ್ಕೆ ಚೆನ್ನಾಗಿರುತ್ತೆ ಅಂತ ಹಬ್ಬದ ದಿನ. ನೋಡಿ, ತ್ರೀ ಡಿಸೈನ್ಸ್ ತಗೊಂಡಿದ್ದೀನಿ. ನೆಕ್ಸ್ಟು ಇದು ಮನಿ ಪ್ಲಾಂಟ್ ಲೀವ್ಸ್, ಡೆಕೋರೇಷನ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಇದು ಪರ್ಚೇಸ್ ಮಾಡಿದೆ. ನೋಡಿ, ಹಬ್ಬಕ್ಕೂ ಡೆಕೋರೇಟ್ ಮಾಡ್ಬೋದು, ಮನೆಗೂ ನಾವು ಡೆಕೋರೇಟ್ ಮಾಡಿಕೊಂಡು ಡೈಲಿ ಪರ್ಪಸ್ ಇಟ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವು ತಗೊಂಡೆ. ಇದು ನಾನು ಏನೆಲ್ಲ ತೋರಿಸಿದ್ನ ಎಲ್ಲ ಚಿಕ್ಕಪೇಟೆಯಿಂದ ತಂದಿದ್ರದೇ ಲಾಸ್ಟ್ ಟೈಮ್ ಹೋದಾಗ. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಪ್ರೈಸು ವರ್ತ್ ಅನ್ನಿಸುತ್ತೆ ಇದಕ್ಕೆ ಕೊಟ್ಟಿರೋದು, ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ನಾನೊಂದು ಚೌಲಿ ತಗೊಂಬಂದೆ. ನಮ್ಮ ಮನೇಲಿ ಇರ್ಲಿಲ್ಲ, ಬಟ್ ಇದುವರೆಗೂ ಇದ್ರ ಅವಶ್ಯಕತೆ ಬಂದಿಲ್ಲ. ಬಟ್ ಯಾಕೋ ಫಸ್ಟ್ ಟೈಮ್ ಅಲ್ಲಿ ನೋಡಿದ ತಕ್ಷಣ ತಗೊಳ್ಳೋಣ ಅನಿಸ್ತು. ನೋಡಿ, ಇದೊಂದು ತಗೊಂಬಂದೆ. ನಾನು ಯಾವಾಗಾದ್ರೂ ನನಗೂ ಅಷ್ಟೊಂದು ಉದ್ದ ಇಲ್ವಲ್ಲ, ನಾನು ಹಾಕ ಬೇಕಂದ್ರೆ ಹಾಕೋಬೋದಿಲ್ಲ, ಫ್ಯೂಚರಲ್ಲಿ ಚೆಸ್ಸಿಗಾದ್ರೂ ಯೂಸ್ ಆಗುತ್ತಲ್ಲ ಅಂತೇಳಿ ತಗೊಂಬಂದೆ. ತುಂಬ ಚೆನ್ನಾಗಿದೆ. ಇದೂ ಪ್ರೈಸು ವರ್ತೆ ಅನಿಸ್ತು ನನಗಂತೂ, ಜಾಸ್ತಿ ಏನು ಅನಿಸ್ಲಿಲ್ಲ. ನೋಡಿ ತುಂಬ ಚೆನ್ನಾಗಿದೆ, ಒಂಥರ ರಿಯಲ್ ಕೂದಲು ಟೈಪ್ ಫೀಲ್ ಕೊಡ್ತಾ ಇದೆ, ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಈ ಹ್ಯಾಂಡ್ ಟವಲ್ಸ್ ತಗೊಂಡೆ, ಸಿಕ್ಸ್ ತಗೊಂಡಿದ್ದೀನಿ. ನೀವು ಹಿಂದೆ ನೋಡ್ಬೋದು, ನಮ್ಮ ಸೋಫಾ ಮೇಲೆ ಇವು ಪಿಂಕ್ ಕಲರ್ ಎಲ್ಲ ಹಾಕಿದ್ದೆ, ಬಟ್ ಅದೆಲ್ಲ ಹಳೇದಾದಂಗಿತ್ತು, ಅದಕ್ಕೆ ಸೇಮ್ ಕಲರ್ಸ್ ಒಂದು ಸಿಕ್ಸ್ ತಗೊಂಬಂದೆ. ಇದೆಲ್ಲ ಫುಟ್ಪಾತ್ ಮೇಲೆ ಇಟ್ಟಿದ್ರು ನೋಡಿ, ಎಷ್ಟು ಚೆನ್ನಾಗಿದೆಯೋ, ಕ್ವಾಲಿಟಿನೂ ಚೆನ್ನಾಗಿತ್ತು, ಯಾಕೋ ಇಷ್ಟ ಆಯ್ತು, ಅದಕ್ಕೆ ಒಂದೇ ಕಲರಲ್ಲಿ ಸಿಕ್ಸ್ ಪೀಸ್ ತಗೊಂಬಂದೆ ಸೋಫಾ ಮೇಲೆ ಹಾಕೋಕ್ಕೆ ಅಂತ. ಚೆನ್ನಾಗಿದೆ. ನೆಕ್ಸ್ಟು ತುಂಬ ಚೆನ್ನಾಗಿದೆ ಇದನ್ನು, ನನಗೆ ತುಂಬ ಇಷ್ಟ ಆಯ್ತು ಕ್ವಾಲಿಟಿ. ಏನನ್ಸುತ್ತಾಯ್ತಾ ಮನಿ ನೋಡಿ ಎಷ್ಟು ಚೆನ್ನಾಗಿದೆಯೋ, ತುಂಬ ಚೆನ್ನಾಗಿದೆ. ಇದಕ್ಕೆ ಲೆಗ್ಸ್ ಬಂದ್ಬಿಟ್ಟು ಈ ಥರ ಕೂಡ, ಇನ್ನೂ ಓಪನು ಮಾಡಿಲ್ಲ ಇದು, ಒಂದೇ ಒಂದು ತೋರಿಸ್ತೀನಿ ನಿಮಗೆ.
ಯಾವ ಥರ ಇರುತ್ತೆ ಅಂತ ನೋಡಿ. ಈ ಲೆಗ್ಸ್ನ ಇಲ್ಲಿದೆ ಎಲ್ಲ ಇಲ್ಲಿ ಫಿಕ್ಸ್ ಮಾಡ್ಬೇಕು ಹಿಂಗೆ. ನೋಡಿ, ಹಿಂಗೆ ಜೋರಾಗಿ ಪ್ರೆಸ್ ಮಾಡಿದ್ರೆ ಒಳಗಡೆ ಹೋಗ್ಬಿಟ್ಟು ಏಯ್ಟ್ ಬರುತ್ತೆ ನಮಗೆ ಮನಿ ಅನ್ನೋದು. ನನ್ನ ಹತ್ರ ಈ ಥರದ್ದು ಇರಲಿಲ್ಲ, ಬೇರೆ ಥರದಿತ್ತು. ಅದಕ್ಕೆ ಇದು ಒಂದು ಇರಲಿ ಅಂತ ತಗೊಂಬಂದೆ. ಇನ್ನಷ್ಟು ಉದ್ದಕ್ಕಿರುತ್ತಲ್ಲ ಆ ಮನಿ ಇತ್ತು, ಇದಿರಲಿಲ್ಲ. ಅದಕ್ಕೆ ಸ್ಕ್ವಯರ್ದು ಒಂದು ಇರಲಿ ಮನೆಯಲ್ಲಿ ಚೆನ್ನಾಗಿರುತ್ತೆ ಅಂತ ಇದು ಒಂದು ತಗೊಂಬಂದೆ ಹಬ್ಬಕ್ಕಂತ. ನೋಡಿ ಇವಾಗ ಸ್ಯಾರೀಸ್ ಬನ್ನಿ, ನಾನು ಎಷ್ಟೊಂದು ಸ್ಯಾರಿ ತಗೊಂಬಂದಿದ್ದೀನಿ ನಿಮಗೂ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ ಇದೆ. ಇದು ಬಂದ್ಬಿಟ್ಟು ಕ್ಲಾತ್ ಬಂದ್ಬಿಟ್ಟು ಹಾರ್ಟ್ ಸಿಲ್ಕ್ ಅಂತಾರೆ. ನೋಡಿ ಸ್ಯಾರಿ ಎಲ್ಲ ಈ ತರ ಇರುತ್ತೆ ಬಾಡಿ, ಇದು ಬಾರ್ಡರು. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಸೇಮ್ ಬಾರ್ಡರ್ ಕಲರಲ್ಲೇ ಕೊಟ್ಟಿರ್ತಾರೆ. ನನಗೆಲ್ಲ ಫುಲ್ ಬಿಚ್ಬಿಟ್ರೆ ಫೋಲ್ಡ್ ಮಾಡಕ್ ಬರಲ್ಲ. ನೋಡಿ ಇದು ಬ್ಲೌಸ್, ನೋಡಿ ಇದು ಬ್ಲೌಸು, ಇದೆಲ್ಲ ಬಾಡಿ ಸೇಮ್ ಫುಲ್ ಸ್ಯಾರಿ ಎಲ್ಲ ಇದೇ ತರ ಡಿಸೈನ್ ಇರುತ್ತೆ. ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು. ತುಂಬಾ ಸ್ಮೂತ್ ಆಗಿದೆ ನೋಡಿ, ಎಷ್ಟೊಂದು ಸ್ಮೂತ್ ಆಗಿದೆಯೋ, ತುಂಬಾ ಚೆನ್ನಾಗಿದೆ. ಸೇಮ್ ಸ್ಯಾರಿಯಲ್ಲೇ ನಾನು ಎರಡು ತಗೊಂಡೆ, ಕಲರ್ ಬೇರೆ ಬೇರೆ. ಇದೇ ಪ್ಯಾಟರ್ನ್ ಅಲ್ಲೇ ಟೂ ಸ್ಯಾರೀಸ್ ತಗೊಂಡಿದ್ದೀನಿ. ನೋಡಿ ನೆಕ್ಸ್ಟ್ ಇದೊಂದು, ಇದು ಸೇಮ್ ಬಟ್ ಡಿಸೈನ್ ಒಂದೇ, ಬಟ್ ಕಲರ್ ಬೇರೆ. ನೋಡಿ ಒಂಥರ ಪಿಕಾ ಕಲರ್ ಅಂತಾರಲ್ಲ ಆ ಕಲರು ವಿತ್ ಮೆರೂನ್ ಬಾರ್ಡರು. ನೋಡಿ ಎಷ್ಟು ಚೆನ್ನಾಗಿದೆಯೋ. ಸೇಮ್ ಇದು ಹಂಗೆ ಇರುತ್ತೆ, ಬಾಡಿ ಎಲ್ಲ ಇದೇ ತರ ಬಂದಿರುತ್ತೆ ಪ್ಯಾಟರ್ನು. ನೋಡಿ ಇದು ಬ್ಲೌಸ್ ಒಂಥರ ಮೆರೂನ್ ವಿತ್ ಪಿಕಾಕ್ ಎರಡು ಮಿಕ್ಸ್ ಆಗಿ ಬಂತ ಥರ ಇರುತ್ತೆ. ಅದು ಇದು ಬ್ಲೌಸ್, ಇದು ಪಲ್ಲು. ತುಂಬಾ ಚೆನ್ನಾಗಿದಾವೆ ಸ್ಯಾರೀಸ್ ಅಂತೂ. ನೋಡಿ ಎಷ್ಟು ಚೆನ್ನಾಗಿದೆಯೋ, ಉಟ್ಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ನೆಕ್ಸ್ಟು ನೀಟಾಗಿ ಇಡ್ತೀನಿ. ನೆಕ್ಸ್ಟ್ ಇದು ಪೋಚಂಪಲ್ಲಿ ಸ್ಯಾರೀಸ್. ನೀವು ಅನ್ಕೊಂಡಿರ್ಬೋದು ಸೇಮ್ ಸೇಮ್ ಸ್ಯಾರೀಸೇ ತಂದಿದೆಲ್ಲ ಕಲರ್ ಡಿಫ್ರೆಂಟು ಅಂತ. ಎಲ್ಲ ಗಿಫ್ಟ್ ಮಾಡೋಕ್ಕೆ ಸ್ಯಾರೀಸ್ ಎಲ್ಲ, ನಂದಂತೂ ಯಾವುದೂ ಇಲ್ಲ ಇದರಲ್ಲಿ. ನೋಡಿ ಇದು ಪೋಚಂಪಲ್ಲಿ ಸ್ಯಾರೀಸ್. ನೋಡಿ ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡರು, ಮೇಲೆ ಸ್ವಲ್ಪ ಚಿಕ್ಕದು. ಇದು ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ನೋಡಿದ ತಕ್ಷಣ ಇಷ್ಟ ಆಗೋಯ್ತು, ಅದಕ್ಕೆ ಎರಡು ಎತ್ಕೊಂಡ್ಬಿಟ್ಟೆ. ಇದಕ್ಕೆ ಬ್ಲೌಸ್ ಬಂದು ಪಿಂಕ್ ಕೊಟ್ಟಿದ್ದಾರೆ. ನೋಡಿ ಇದು ಪಲ್ಲು, ಇದೇ ತರನೇ ಒಳಗಡೆ ಇದು ಬ್ಲೌಸ್ ಸೇಮ್ ಇದೇ ಕಲರ್ ಬಂದಿರುತ್ತೆ, ವಿತ್ ಟೂ ಸೈಡ್ಸ್ ಬಾರ್ಡರ್ ಇರುತ್ತೆ ಅಷ್ಟೇ. ಚೆನ್ನಾಗಿದೆ ಎಲ್ಲ ಪೋಚಂಪಲ್ಲಿ ಸ್ಯಾರಿ, ಎಷ್ಟು ಚೆನ್ನಾಗಿದೆಯಾ. ನನಗೆ ಅಷ್ಟೊಂದು ನೀಟಾಗಿ ಫೋಲ್ಡ್ ಮಾಡೋಕೆ ಬರಲ್ಲ, ಅದಕ್ಕೆ ಫುಲ್ ಸ್ಯಾರಿ ಎಲ್ಲ ಬಿಚ್ತಾ ಇಲ್ಲ. ಇಲ್ಲಾಂದ್ರೆ ಫುಲ್ ಸ್ಯಾರಿ ಬಿಚ್ಬಿಟ್ಟು ತೋರಿಸ್ತಾ ಇದ್ದೆ ನಿಮ್ಗೆ ಯಾವ ಥರ ಇದೆ ಏನು ಅಂತ. ನೋಡಿ ಇದು ಸೇಮು, ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಅಷ್ಟೇ. ನೋಡಿ ಇದಕ್ಕೆ ಒಂಥರ ಡಾಟ್ ಡಾಟ್ ಇದೆ, ಇದಕ್ಕೆಲ್ಲ ಫುಲ್ ಹಂಗೆ ಒಂಥರ ಮರ ಟೈಪ್ ಕೊಟ್ಬಿಟ್ಟಿದ್ದಾರೆ, ಟ್ರೇ ಟೈಪ್ ನೋಡಿ ಅಷ್ಟೇ ಸೇಮ್ ಇದೆ. ನೋಡಿ ಇದಕ್ಕೆ.
ಕೆಳಗಡೆಗೆ, ಇದು ಮೇಲೆಗೆ. ಫುಲ್ ಸ್ಯಾರಿ ಎಲ್ಲ ಹಿಂಗೆ ಇರುತ್ತೆ. ಬ್ಲೌಸ್ ನೋಡೋಣ ಬನ್ನಿ. ಹಾಂ ನೋಡಿ, ಇದೇ ಥರ ಬ್ಲೌಸ್ ಇರುತ್ತೆ ಇದಕ್ಕೂ. ಸೇಮ್ ಟೂ ಸೈಡ್ಸ್ ಬಾರ್ಡರ್ ಇರುತ್ತೆ, ಪ್ಲೈನ್ ಬ್ಲೌಸ್ ಕೊಟ್ಟಿರ್ತಾರೆ. ಇದು ಬಂದ್ಬಿಟ್ಟು ಪಲ್ಲು, ಈ ಡಿಸೈನ್ ಇದೆ ಅಲ್ಲ, ಅದೆಲ್ಲ ಪಲ್ಲು. ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ, ಒಂದಕ್ಕಿಂತ ಒಂದು ಹೆಚ್ಚು ಸ್ಯಾರೀಸ್. ನೋಡಿ, ಇದು ಲೆನಿನ್ ಕಾಟನ್ ಅಂತಾರಲ್ಲ, ಆ ಸ್ಯಾರೀಸ್ ಇದು. ಇದು ಅಂತೂ ನನಗೆ ಯಾಕೋ ತುಂಬಾ ಇಷ್ಟ ಆಯ್ತು ಕ್ಲಾತು. ಇದು ಏಜ್ ಪರ್ಸನ್ ಅವ್ರಿಗೂ ಚೆನ್ನಾಗಿರುತ್ತೆ, ಹಂಗಂತ ಯಂಗ್ಸ್ಟರ್ಸ್ಗೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆಯೋ ನೋಡಿ. ಸೇಮ್ ಇದೇ ಥರ ಸ್ಯಾರಿ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿದೆ. ಈ ದಾರನೂ ಕಟ್ ಮಾಡಿಲ್ಲ, ಅದಕ್ಕೇನು ಓಪನ್ ಮಾಡ್ತಾ ಇಲ್ಲ. ಸೇಮ್ ಇದೇ ಕಲರಲ್ಲೇ ಬ್ಲೌಸು ಬಂದಿರುತ್ತೆ, ಸ್ಯಾರಿನೂ ಬಂದಿರುತ್ತೆ ಅಷ್ಟೇ. ಇವಾಗ ನಾನು ಅನ್ಕೊ ನೀವು ಅನ್ಕೊಂಡಿರ್ಬೋದು ಯಾಕೆ ಅಶ್ವಿನಿ ಇಷ್ಟೊಂದು ಸ್ಯಾರೀಸ್ ಇವಾಗೆ ತಗೊಂಬಂದಿದ್ದಾಳೆ ಅಂತ. ಇವಾಗೆಲ್ಲ ಆಷಾಢ ಸೇಲ್ಸ್ ಬಿಟ್ಟಿದ್ದಾರೆ. ಇವೆಲ್ಲನೂ ವಿನಾಯಕ ಚೌತಿಗೆ ಹೆಣ್ಮಕ್ಳಿಗೆ ಕೊಡೋ ಗಿಫ್ಟಿಂಗ್ ಸ್ಯಾರೀಸು. ಬಟ್ ಅವಾಗ ಆಫರ್ ಇರುತ್ತಾ ಇಲ್ಲೋ ಅಂತ ಹೇಳ್ಬಿಟ್ಟು ಇವಾಗ ಆಷಾಢ ಆಫರ್ಸ್ ಎಲ್ಲ ಅಂತ ಎಲ್ಲ ತಗೊಂಬಂದಿಟ್ಕೊಂಡಿದೀನಿ. ಇದೆಲ್ಲ ಸ್ಯಾರೀಸ್ ನಾನು ಒಬ್ಳೇ ಕೊಡ್ತೀನಿ ಅಂದ್ರೆ ಅದು ಅಲ್ಲ, ಅಮ್ಮದು ಇದೆ, ನಂದು ಇದೆ. ಅಮ್ಮ ಅವರು ಹೆಣ್ಮಕ್ಳಿಗೆ ಕೊಡೋಕೆ ಅಮ್ಮ ತಂದಿದ್ದಾರೆ, ನಮ್ ನಾದ್ನಿ ಅಂದ್ರೆ ನಾನ್ ಕೊಡೋಕೆ ನಾನ್ ತಂದಿದ್ದೀನಿ. ಅದಕ್ಕೆ ನೀವು ಅನ್ಸ್ಬೋದು ಟೂ ಟೂ ಸ್ಯಾರಿ ಸೇಮ್ ಇರೋದು, ಇಬ್ಬರಿಗೂ ಒಂದೊಂದೊಂದೊಂದು ತಗೊಂಡಿರೋದು. ಹಾ, ಇದು ನನ್ನ ಹೆಣ್ಮಕ್ಳು ನಾನ್ ಕೊಡೋಕೆ, ಇದು ಅಮ್ಮ ಹೆಣ್ಮಕ್ಳು ಅಮ್ಮ ಕೊಡೋಕೆ ಚೆನ್ನಾಗಿರುತ್ತೆ ಅಂತೇಳಿ ಆ ಥರ ತಗೊಂಡು ನೋಡಿ. ಇದು ಸೇಮ್ ಸ್ಯಾರಿನೇ ಅಷ್ಟೇ, ಲಿನೆನ್ ಕಾಟನ್. ಮತ್ತೆ ಇದು ಇನ್ನೊಂದು ಸ್ಮೂತ್ ಕ್ಲಾತ್, ತುಂಬಾ ಚೆನ್ನಾಗಿದೆ ಇದು. ನನಗಂತೂ ಸಖತ್ ಇಷ್ಟ ಆಯ್ತು. ನೋಡಿ ಎಷ್ಟು ಚೆನ್ನಾಗಿದೆಯೋ. ಇದನ್ನ ಏನ್ ಹೆಸರು ಹೇಳೋದು ಇದನ್ನ?
ಪೂನಮ್ ಸ್ಯಾರೀಸ್.
ಹಾ, ಹಂಗೆ ಮೆನ್ಷನ್ ಮಾಡಿ, ಏನ್ ಪರವಾಗಿಲ್ಲ, ಬೇರೆಯವ್ರಿಗೆ ನೋಡಿ, ಇದು ಪೂನಂ ಸ್ಯಾರೀಸ್ ಅಂತ, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಶೈನ್ ಹೊಡಿತದೆ, ಎಷ್ಟು ಚೆನ್ನಾಗಿದೆ. ನಮ್ಗಂತೂ ಸಖತ್ತಾಗಿರುತ್ತೆ, ಉಟ್ಕೊಂಡು ಉಟ್ಕೊಂಡಂಗೆ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ಯಾರಿ. ನೆಕ್ಸ್ಟ್ ಬಂದು ಸ್ಪೆಷಲ್ ಸ್ಯಾರಿ, ನನ್ನ ಫೇವ್ರೆಟ್ ಅಂತಾನೆ ಹೇಳ್ಬೋದು ಈ ಹಬ್ಬಕ್ಕೆ ತಂದಿರೋ ಸ್ಯಾರೀಸಲ್ಲಿ. ಈ ಸ್ಯಾರಿ ಬಂದು ವಿನಾಯಕ ಚೌತಿಗೆ ಅಣ್ಣ ನನಗೆ ಕೊಡ್ಸಿರೋ ಸ್ಯಾರಿ, ಗೌರಿ ಹಬ್ಬಕ್ಕೆ. ನೋಡಿ, ಗೌರಿ ಹಬ್ಬಕ್ಕೆ ಅಣ್ಣ ನನಗೆ ಕೊಡ್ಸಿರೋ ಸ್ಯಾರಿ ನನಗಂತೂ ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆಯಾ ನನ್ನ ಸ್ಯಾರಿ? ಇಷ್ಟ ಆಗಿದ್ರೆ ಕಾಮೆಂಟಲ್ಲಿ ಮೆನ್ಷನ್ ಮಾಡಿ. ಪ್ರೈಸ್ ಬೇಕಂದ್ರೂ ಕೇಳಿ, ಕಾಮೆಂಟಲ್ಲಿ ಕೊಡ್ತೀನಿ. ನೋಡಿ, ಈ ಬ್ಲೌಸ್ ಇದು ಟೂ ಸೈಡ್ಸ್ ಬೋರ್ಡರ್ ಇರುತ್ತೆ, ಪ್ಲೈನ್ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ. ಇದಕ್ಕೆಲ್ಲ ಸಿಂಪಲ್ ಆಗಿ ವರ್ಕ್ ಮಾಡಿಸೋ ಸಖತ್ತಾಗಿ ಕಾಣಿಸುತ್ತೆ. ಇವಾಗ ನನ್ಗಿರೋ ಸ್ಯಾರೀಸಲ್ಲಿ ಇದೊಂದು ಫೇವ್ರೆಟ್ ಸ್ಯಾರಿ ಆಗೋಯ್ತು. ಇದು ಗೌರಿ ಹಬ್ಬಕ್ಕೆ ಅಣ್ಣ ನನಗೆ ಗಿಫ್ಟ್ ಮಾಡಿರೋ ಸ್ಯಾರಿ. ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಅಲ್ಲ ಮನುಷ್ಯ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಸ್ಯಾರಿ ಬಂದು ಇದು ಇದು ಅಮ್ಮದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊಟಕ್ಕೆ ಅಮ್ಮ ಸ್ಯಾರಿ ಇದು. ಅಮ್ಮನೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ, ಅದಕ್ಕೆ ಅಮ್ಮಗೆ ಅಂತ ಯಾವಾಗಲೂ ನಾನೇ ಕೊಡ್ಸೋದು. ಬಟ್ ಅಮೌಂಟ್ ನಂದಲ್ಲ, ಅಣ್ಣ ಅಮೌಂಟ್ ಕೊಡ್ತಾನೆ, ನಾನು ಪರ್ಚೇಸ್ ಮಾಡ್ಕೊಂಬಂದು ಅಮ್ಮಗೆ ಕೊಡ್ತೀನಿ. ಅಮ್ಮಗೆ ಅಷ್ಟೊಂದು ಗೊತ್ತಾಗಲ್ಲ ಕಲೆಕ್ಷನ್ಸ್ ಯಾವ ಚೆನ್ನಾಗಿರುತ್ತೆ, ಯಾವ ಟ್ರೆಂಡಿಂಗಲ್ಲಿದೆ ಅಂತ. ಅದಕ್ಕೆ ಯಾವಾಗಲೂ ನಾನೇ ತಗೊಂಬಂದು ಅಮ್ಮಗೆ ಕೊಡ್ತೀನಿ. ಅಮೌಂಟ್ ಮಾತ್ರ ನಮ್ಮ ಅಣ್ಣ ಕೊಡ್ತಾನೆ. ಇದಕ್ಕೂ ಇದಕ್ಕೂ ಅಣ್ಣನೇ ಕೊಟ್ಟಿದ್ದು. ನೋಡಿ ಅಮ್ಮ ಸೀರೆ ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ ಗೈಸ್, ಸೆಮಿ ಕಾಂಚೀವರಂ ಸ್ಯಾರಿ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮನಿಗಂತೂ ಸಖತ್ ಇಷ್ಟ ಆಯ್ತು ಸ್ಯಾರಿ. ಈ ಕಲರ್ ಅಮ್ಮ ಉಟ್ಟೇ ಇಲ್ಲ, ಅಮ್ಮ ಹತ್ರ ಇಲ್ಲನೇ ಇಲ್ಲ ಈ ಕಲರ್. ಒಂಥರ ಇದು ಲೈಟ್ ಪೀಚ್ ಕಲರ್ ಮನುಷ್ಯ, ಇದು light peach colour with dark green, bottle green ಅಂತಾರಲ್ಲ ಆ ಥರ ಗ್ರೀನು.
ಹ್ಮ್. Dark green.
ಸೇಮ್ ಇದೇ ಗ್ರೀನಲ್ಲೇ ಬ್ಲೌಸ್ ಬಂದಿದೆ. ನಾನು ಸ್ಯಾರಿ ಬಿಚ್ಚಕ್ಕಾಗಲ್ಲ, ನಂಗೆ ಮತ್ತೆ ಫೋಲ್ಡ್ ಮಾಡಕ್ ಬರಲ್ಲ. ನೋಡಿ ದಾರ ಎಲ್ಲ ಕಟ್ಟಿದ್ರಲ್ಲಿ ಯಾಕೆ ಅಮ್ಮಗೆ ಹಿಂಗೆ ಕಳಿಸೋಣ ಅಂತ ಹಂಗೆ ಇರ್ತೀವಿ. ನೋಡಿ ತುಂಬ ಚೆನ್ನಾಗಿತ್ತು. ಬಟ್ ಶಾಪಲ್ಲಿ ಮಾತ್ರ ಬಿಚ್ಚಿಬಿಟ್ಟು ಡ್ಯಾಮೇಜ್ ಇದೆಯಾ ಇಲ್ಲ ಅಂತ ನೀಟಾಗಿ ಫುಲ್ ಚೆಕ್ ಮಾಡಿಸಿ ಮತ್ತೆ ಇದೇ ಥರ ಫೋಲ್ಡ್ ಮಾಡಿಸ್ಕೊಂಡಿದ್ದೀನಿ. ಬಟ್ ಇವಾಗ ಬಿಚ್ಚಿದ್ರೆ ಫುಲ್ ನನಗೆ ಇಷ್ಟೊಂದು ನೀಟಾಗಿ ಫೋಲ್ಡ್ ಮಾಡೋಕ್ಕೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇದಂತೂ ಮೈಗೆ ಮುಟ್ಸಲ್ಲ, ಯಾಕಂದ್ರೆ ಅಮ್ಮನ ಸ್ಯಾರಿ ಎಲ್ಲ, ಅದಕ್ಕೆ ದೂರ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಬಂದಿರೋ ಸ್ಯಾರಿ. ಇದು ಬಂದ್ಬಿಟ್ಟು ನಾನು ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು. ಬಟ್ ಈ ಸ್ಯಾರಿ ನಾನು ಓಪನ್ ಮಾಡಿ ತೋರಿಸ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ಅಮ್ಮನ ಸ್ಯಾರಿ ಅಂದ್ರೆ ಸ್ವಲ್ಪ ಸ್ಪೆಷಲ್ ಆಗಿ ಇರ್ಬೇಕಲ್ಲ. ಹಬ್ಬದ ದಿನಾನೇ ನಾನು ರಿವ್ಯೂ ಮಾಡ್ತೀನಿ ಸ್ಯಾರಿ ಹೆಂಗಿದೆ, ಎಷ್ಟು ಪ್ರೈಸ್ ಅಂತಾನೆಲ್ಲಾನು ಅವತ್ತು ಹೇಳ್ತೀನಿ. ಬಟ್ ಇವಾಗಂತೂ ನಾನು ತೋರ್ಸಲ್ಲ. ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ಅಲ್ಲ, ಇದಕ್ಕೆ ನನಗೆ ವೋಚರ್ ಸಿಕ್ಕಿತ್ತು. ಆ ವೋಚರ್ಗೆ ನಾನು ನಮಗೆ ಫ್ರೀಯಾಗಿ ನೋಡಿ ಸ್ವಿಸ್ ಬ್ಯೂಟಿ ಅಂತ ಲಿಪ್ಸ್ಟಿಕ್ ಒಂದು ಕೊಟ್ಟವರು ಆ ವೋಚರ್ಗೆ. ನೋಡಿ ಇಷ್ಟೇ ಗಾಯ್ಸ್, ನಾನು ಚಿಕ್ಕಪೇಟೆಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು. ಹೌದು, ಅಮ್ಮದೂ ಸುದರ್ಶನ್ ಸಿಲ್ಕಲ್ಲೇ ನಾನು ತಗೊಂಡಿದ್ದು, ಮರ್ತೋಗಿದೆ ಯಾವ ಶಾಪ್ ಅಂತ. ಅಮ್ಮಂದು ನಂದು ಸುದರ್ಶನ್ ಸಿಲ್ಕ್ಸು. ಇನ್ನು ಈ ಸ್ಯಾರೀಸ್ ಎಲ್ಲ one two three four four five ಅಂಗಡಿಯಲ್ಲಿ, ಐದು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿರೋದು ಈ ಸ್ಯಾರೀಸ್. ಮಿಕ್ಕಿ ಸ್ಯಾರೀಸ್ ಎಲ್ಲ ಟೂ ಅಂತ ಒಂದು ಅಂಗಡಿಯಲ್ಲಿ, ಈ ಎರಡು ಒಂದು ಅಂಗಡಿಯಲ್ಲಿ, ಈ ಎರಡು ಒಂದು ಅಂಗಡಿಯಲ್ಲಿ, ಇದೊಂದು ಅಂಗಡಿಯಲ್ಲಿ, ಇದೊಂದು ಅಂಗಡಿಯಲ್ಲಿ, ಆ ಥರ ಒಂದೇ ಅಂಗಡಿಯಲ್ಲಿ ಅಂತ ಏನೂ ಪರ್ಚೇಸ್ ಮಾಡಿಲ್ಲ ನಾನು. ಒಂದೇ ಒಂದಿಗೆ ಎರಡು ಸರಿ ನೋಡಿಬಿಟ್ಟು ಪರ್ಚೇಸ್ ಮಾಡಿ ತಗೊಳ್ಳೋದು. ಒಂದೇ ಸರಿ ಹೋದ ತಕ್ಷಣ ಒಂದು ಶಾಪಲ್ಲಿ ನೋಡಿದೆ ತಗೊಂಬಿಡೋಣ ಅಂತ ಯಾವತ್ತೂ ಅನ್ಕೊಳ್ಳಲ್ಲ. ಒಂದಲ್ಲ ಒಂದು ಅಂಗಡಿಯಲ್ಲ ಎರಡು ಅಂಗಡಿಯಲ್ಲ ಸುತ್ತಾಡಿ ಚೆನ್ನಾಗಿ ತಗೊಂಬರೋದು. ನೋಡಿ ಇದು ತುಂಬ ಸ್ಪೆಷಲ್ ಅನ್ಬೋದು ಈ ಸರಿ. ನಂಗಂತೂ ಸಖತ್ ಇಷ್ಟ ಆಯ್ತು ಸ್ಯಾರಿ. ನೋಡೋಣ ನಿಮ್ಗೆ ಇಷ್ಟ ಆಗುತ್ತೆ ಇಲ್ಲ ಅಂತ ವೆಯ್ಟ್ ಮಾಡ್ತಾ ಇರಿ, ಹಬ್ಬಕ್ಕೆ ತೋರಿಸ್ತೀನಿ. ಇಷ್ಟ ಗೈಸ್, ನಾನು ಚಿಕ್ಕಪೇಟೆ ಹೋಗಿ ತಗೊಂಬಂದಿರೋದು. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.